ಆರು ಜನ President of India, almost Prime Ministers ಯಾರಿದ್ರು ಎಲ್ಲರ ಮುಂದೆ ವಂದೇ ಮಾತರಂ ಪ್ರಸ್ತುತಿ ಮಾಡಿರುವಂಥ ಒಂದು ಅನುಗ್ರಹ ನನ್ನ ಮೇಲಿದೆ. So I feel really obliged and I owe so much of ಇದು. ಅದೆಲ್ಲ ಒಂಥರ ಮೆಟ್ಲುಗಳು ಸಕ್ಸಸ್ ಇದು. ಅದು ಯಾರೇ ಹಾಡು ಕೇಳಿದ್ರು ಅಷ್ಟೇ, 10 ನಿಮಿಷ, 5 ನಿಮಿಷ ಕೇಳಿದ್ರು. ಫಸ್ಟ್ AICC plenary ಸೆಷನಲ್ಲಿ ಪ್ರಸ್ತುತಿ ಆಯಿತು. ಸೋನಿಯಾ ಗಾಂಧಿ ಅವರು, 5,000 ಜನ ಕ್ಯಾಬಿನೆಟ್ ಮಿನಿಸ್ಟರ್ಸ್ ಇದ್ರು ಆವಾಗ.
ಹ್ಮ್
I think S M. Krishnaji was the CM. ಅವ್ರು ಅಲ್ಲಿ, ಸೋನಿಯಾಜಿ ಅಂದರೆ ಗೊತ್ತಲ್ಲ, ಝೆಡ್ ಸೆಕ್ಯೂರಿಟಿ, ಅವರೆಲ್ಲ ಇರ್ತಾರೆ ನಮ್ಮ ಸ್ಟೇಜಲ್ಲಿ. ಅಲ್ಲಿಂದ ಒಂದು ಬರ್ದು ಕಳಿಸಿದ್ರು, "It's most beautiful rendition of Vande Jagadish Tytler ಅವ್ರು ಬಂದು ಕೊಟ್ಟರು, "Madam has appreciated your singing so much" ಅಂತ.
ಹ್ಮ್
ಸೊ ಅಲ್ಲಿಂದ ಶುರು ಆಯ್ತದ್ದು ಎಲ್ಲ ಸಭೆ ಸಮಾರಂಭದಲ್ಲಿ ವಂದೇ ಮಾತರಂ. ನಾನು debut as a music director ಒಂದು ಸಿನಿಮಾ, ಕನ್ನಡ ಸಿನಿಮಾ, ಜುಲೈ 22, 1947 ಅಂತ ನಮ್ಮ ರಾಷ್ಟ್ರಧ್ವಜದ ಬಗ್ಗೆ ಒಂದು ಅದ್ಭುತವಾದ ಸಿನಿಮಾ ಮಾಡಿದ್ರು.
ಹ್ಮ್
ಅದು ಆರ್ಟ್ ಫಿಲ್ಮ್ ಅಂತ ಕನ್ಸಿಡರ್ ಮಾಡೋಕ್ಕಾಗಲ್ಲ, ಕಮರ್ಷಿಯಲಿನೇ ಅದು ತುಂಬ ಒಂದು ಒಬ್ಬ ದೇಶಭಕ್ತನ ಕಥೆ, ಸುಚೇಂದ್ರ ಪ್ರಸಾದ್, ಸುಧಾರಾಣಿ. ಅದಕ್ಕೆ ಮ್ಯೂಸಿಕ್ ಮಾಡುವಂಥ ಒಂದು ನನಗೆ ಒಂದು ಅವಕಾಶ ಸಿಕ್ತು. ವಿಶಾಲ್ ರಾಜ್ ಡಿರೆಕ್ಷನ್ ಅವರು, ಪ್ರೊಡ್ಯೂಸರ್ ನಂಜೇಗೌಡರು ಅನ್ಕೋತೀನಿ, ನಂಜೇಗೌಡರು. ಸೊ ಅವರೆಲ್ಲ, ಸತೀಶ್ ಅವರೆಲ್ಲ ಬಂದ್ಬಿಟ್ಟು ನೀವು ಮ್ಯೂಸಿಕ್ ಮಾಡಬೇಕು. ಅದಕ್ಕೆ ಕಾರಣ ನಾನು ವಂದೇ ಮಾತರಂ ಹಾಡಿದ್ದು.
ಹಾಂ ಹಾಂ ಹಾಂ
ಸೊ ದೂರದರ್ಶನದಲ್ಲಿ ವಂದೇ ಮಾತರಂ ಫುಲ್ ವರ್ಷನ್ ಮಾಡಿದ್ದು ಪ್ರಸಾರ ಆಗೋದು ನಂದೇ first recording.
Hmm
All the antaras, ಎಲ್ಲ ಅಂತರವನ್ನು ಫಸ್ಟ್ ಟೈಮ್ ರೆಕಾರ್ಡ್ ಮಾಡಿ ಅದನ್ನ ಇವತ್ತಿಗೂ ಪರೇಡ್, ನ್ಯಾಷನಲ್ ಪರೇಡಲ್ಲಿ ಮೊದಲು ಪ್ಲೇ ಆಗುತ್ತೆ. ಅದನ್ನ ಕೇಳ್ಕೊಂಡು ಒಂದ್ಸತಿ ಸಾಗರದಿಂದ ಆಲ್ ನೈಟ್ ಮ್ಯೂಸಿಕ್ ಫೆಸ್ಟಿವಲ್ ಮುಗಿಸ್ಕೊಂಡು ನಾನು ಬರ್ತಾ ಇದ್ದೆ. ಬರ್ತಾ ಇರುವಾಗ ಒಂದು ಅನ್ನೋನ್ ನಂಬರಿಂದ ಒಂದು ಕಾಲ್ ಬಂತು. ಮೊದಲು ಎತ್ತಲಿಲ್ಲ, ತಿರ್ಗಾ ತಿರ್ಗಾ ಕಾಲ್ ಬಂತು. ನಮ್ಮ ಡ್ರೈವರ್ ಹೇಳ್ದ, ತೊಗೊಂಡ್ಬಿಡಿ ಮೇಡಮ್, ಸುಮ್ಮನೆ ಮಾಡ್ತಾ ಇರ್ತಾರೆ. ತಗೊಂಡ ತಕ್ಷಣ, ಹಲೋ, ಹಾಂ, ನಾನು ಸಂಗೀತ ಕಟ್ಟಿಯವ್ರ ಜೊತೆಗೆ ಮಾತನಾಡ್ತಾ ಇದ್ದೀನಾ? ಹಾ, ನನ್ನ ಹೆಸರು SP Balasubrahmanyam ಅಂತ.
ಹ್ಮ್ ಹ್ಮ್ ಹ್ಮ್
ಗುರು ಗುರು, what is this? ನಾನು ದೇಶದಲ್ಲಿ ಇಲ್ಲ ಅಮ್ಮ, ಯಾವುದೋ ದೇಶದಲ್ಲಿ ಇದ್ದೀನಿ ಅದು. ನಿನ್ನ ಹಾಡು ನಮ್ಮ ನ್ಯಾಷನಲ್ ಪರೇಡಲ್ಲಿ ಇವಾಗ ಕೇಳಿದೆ. ನನಗೆ ಕೇಳಿದ ತಕ್ಷಣ ಮೊದಲನೇ ಆಲಾಪಲ್ಲಿ ನಾನೆಲ್ಲೋ ಕರ್ಗೋಗ್ಬಿಟ್ಟೆ. ಆಮೇಲೆ ಕೊನೆಯಲ್ಲಿ sangeeta katti kulkarni ಅಂತ ಹೆಸರು ಬಂತು. ತುಂಬಾ ಖುಷಿಯಾಗಿ ನಿನಗೆ ಫೋನ್ ಮಾಡ್ತಾ ಇದ್ದೀನಿ. ದೇವರು ಚೆನ್ನಾಗಿಟ್ಟಿರ್ಲಿ ತಲ್ಲಿ, ಹೀಗೇ ಹಾಡ್ತಾ ಇರು. The biggest compliment, not the compliment, the biggest title, biggest award. I said, ಬೆಳಗ್ಗೆ 6:30 7 ಗಂಟೆಗೆ ನನಗೆ SP Balasubrahmanyam calls from number from some other country appreciating. First telecast ಆಗಿದ್ದು. ಅದಾದ್ಮೇಲೆ ಅದು it became history.
ಇವತ್ತು ಕೊನೆಗೆ ಹಾಡ್ತೀನಿ ವಂದೇ ಮಾತರಂ.
ಅದ್ರದ್ದೊಂದು ಎರಡು ಸಾಲುಗಳು ಹಾಡ್ಬೋದಾ ಮೇಡಮ್? ಹಾಂ.
ಅದನ್ನ ಅಂದ್ರೆ ಫಸ್ಟ್ ಶುಭ್ರ ಜ್ಯೋತ್ಸ್ನ ಪುಲಕಿತೆ ಅಷ್ಟು ಮಾತ್ರ ಎಲ್ಲರೂ ಹಾಡ್ತಾ ಇದ್ದಿದ್ದಲ್ಲ, ಕೋಟಿ ಕೋಟಿ ಕಂಠ ಅದೆಲ್ಲ ಆ ಒಂದು ದೇಶರಾಗದಲ್ಲೇ ಮತ್ತೆ ಅದನ್ನ ರೀ ಟ್ಯೂನ್ ಮಾಡಿ ಇದು ಮಾಡಿ ಅಷ್ಟೇ ಕೊಟ್ಟಂತ ಸಮಯದಲ್ಲಿ ಮಹೇಶ್ ಜೋಶಿ ಅವರಿಗೆ thanks ಹೇಳ್ಬೇಕು, ದೂರದರ್ಶನ ಡೈರೆಕ್ಟರ್ ಅವರು ರಾತ್ರೋರಾತ್ರಿ ಇವತ್ತು ನಾಳೆ ಮುಂಜಾನೆ ಪರೇಡಿಗ ಹಾಡ್ಬೇಕು, ನೀ ಎಲ್ಲಿ ರೆಕಾರ್ಡ್ ಮಾಡ್ತಿ ಏನ್ ಮಾಡ್ತಿ ಗೊತ್ತಿಲ್ಲ, ಇದು ನೋಡಿ 5 ಮಿನಿಟ್ನೇ ಮಾಡ್ಬೇಕು, ಮುಗಿಬೇಕು ಅಂತ ಹೇಳಿ ಕಳಿಸಿದ್ರು.
ಹ್ಮ್ ಹ್ಮ್ ಹ್ಮ್
Then ದೂರದರ್ಶನದಿಂದ ಫೋನ್ ಮಾಡಿದ್ರು, ಕೋಆರ್ಡಿನೇಟ್ ಮಾಡಿ ನಾನು ಯಾವ ರಾತ್ರಿ ಯಾವ ಸ್ಟುಡಿಯೋ ಸಿಗುತ್ತೆ ಓಡಾಡಿ ಓಡಾಡಿ ಕಡೆಗೆ ಇಲ್ಲಿ ಹೇಮಂತ್ ಅಂತ ಸ್ಟುಡಿಯೋ ನೋಡಿದೆ, ನೋಡಪ್ಪ ಕಾರ್ಡ್ಸ್ ಇಡಿ, ಮುಂದೆ ಅದೇನು ಮಾಡ್ತೀಯೋ ಮಾಡೋದು ಕಾರ್ಡ್ಸ್ ಎಲ್ಲ ಹಾಕಿ ರಾತ್ರೋರಾತ್ರಿ ರೆಡಿಯಾಗಿ 3:30 ಟ್ರ್ಯಾಕ್ ರೆಡಿಯಾಗಿ we sent it to Doordarshan. ಅವರು ಅದನ್ನು ಆನ್ಲೈನಲ್ಲಿ 6:30 ಪರೇಡಿಗೆ ಹಾಡು ಪ್ಲೇ ಆಯಿತು.
ಬಾ.
ಅದೆಲ್ಲ ಒಂಥರ 2014. ಸೊ ಇವತ್ತುವರೆಗೂ ನಾನು ಸರ್ಕಾರಕ್ಕೆ, Government of India, Government of Karnataka, I am very much grateful for giving me this opportunity. ಅದೇ ವಂದೇ ಮಾತರಂ ಕೇಳಿ ಸಿನಿಮಾ ಯೂನಿಟ್ನವರು ನಮ್ಮ ಸಬ್ಜೆಕ್ಟ್ಗೆ ಮೇಡಮೇ ಮ್ಯೂಸಿಕ್ ಡೈರೆಕ್ಟರ್ ಇರಲಿ ಅಂತ ಮನೆಯವರೆಗೂ ಬಂದು ನನ್ನನ್ನು ಸಂಗೀತ ನಿರ್ದೇಶಕಿಯಾಗಿ ಅವಕಾಶ ಕೊಟ್ಟು ಮಾಡಿ ಮೊದಲ ಚಿತ್ರಕ್ಕೆ.
ಮೊದಲ ಹೆಜ್ಜೆ ನಿಮ್ದು.
ಸೊ ಆ ಚಿತ್ರದ ಸಂಗೀತದ ಒಂದು ಇದು ಫಿಲ್ಮ್ ಟೀಸರ್ ಮ್ಯೂಸಿಕ್ ಇದನ್ನ ಟೀಸರ್ ರಿಲೀಸ್ ಮಾಡಿದ್ದು. ನಾವೆಲ್ಲ ಡೆಲ್ಲಿಗೆ ಹೋದ್ವಿ. ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿಗಳು 2016-17 ಅನ್ಕೋ, ಅವರ ಕೈನಲ್ಲಿ 12 ನಿಮಿಷ ಮಾತಾಡಿದ್ರು. ನೋಡಿದ್ರು, ಅದರಲ್ಲಿ ವೈಷ್ಣವ ಜನತನೂ ಇದೆ. ವೈಷ್ಣವ ಜನತ್ವ ಹಮಾರೆ ಗುಜರಾತ್ ಕಾ ಹೈ, ಆಪ್ ಜಾನ್ತಿ ಹೈ? ಹಾ ಜನಾಬ್ ಜಾನ್. ಸಂಗೀತ ಆಪ್ಕಾ ನಾಮ್ ಹೈ ಜಿ, ಸಂಗೀತ नाम रखा इसलिए गाना शुरू किया या फिर गाते हैं इस करके आपने नाम बदल दिया ಅಂತ ಕೇಳಿದ್ರು.
ಹ್ಮ್ ಹ್ಮ್ ಹ್ಮ್
जनाब मैं सरस्वती पूजा के दिन दशहरे में मैं पैदा हुई थी, पिताश्री ने रखा. हाँ, ನಾದ ಬ್ರಹ್ಮ ವಿಜಯತೆ ಅಂತ ಬರ್ಕೊಟ್ಟಿದ್ದಾರೆ.
ವಾಹ್. ಹ್ಮ್ ಹ್ಮ್
These are all nostalgic, these are all big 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 achievements. ಅಂದ್ರೆ ಇದೆ ಸಂಗೀತದಲ್ಲಿ ರಾಗಗಳ ಅಚೀವ್ಮೆಂಟ್ ನಮ್ಮ ಕಡೆವರೆಗೂ ಬರೋದೇ ಇಲ್ಲ. ಆ ಒಂದು ಸರಿ ಬರಬೇಕು ಸರಿ ಬರಬೇಕು ಅನ್ನೋ ಕೊನೆವರೆಗೂ ಇರುತ್ತೆ ನಮಗೆ. ಬಟ್ ಇವೆಲ್ಲ ಆಗ್ತಿರೋದು ಯೋಗ ಯೋಗ. ಯಾರೇ ಎಷ್ಟೇ ಅಡೆತಡೆಗಳು ಏನೇ ಮಾಡಿದ್ರು ನಿಮ್ಗೇನ್ ಸಿಗ್ಬೇಕು ಅಂತ ಅವ್ನು ಬರೆದಿರ್ತಾನೆ, ಅಲ್ಲಿ ಪ್ಲ್ಯಾನ್ ಸ್ಯಾಂಕ್ಷನ್ ಆಗಿದೆಯಲ್ಲ, ಅಷ್ಟು ಸಿಕ್ಕೇ ಸಿಗುತ್ತೆ ಯಾರಿಗೂ ಅಷ್ಟೆ.
ಎಸ್ ಮ್ಯಾಮ್. ಅಂದರೆ ಅಷ್ಟು ದೊಡ್ಡ ಮಹಾನಾಯಕರ ಒಂದು ಹಾರೈಕೆ ಕೂಡ ಇದೆ. ನಾದಬ್ರಹ್ಮ ವಿಜಯತೆ ಅನ್ನುವಂಥ ಒಂದು ಮಹಾವಾಕ್ಯ ನನ್ನ ಪ್ರಕಾರ.
ಇವತ್ತಿಗೂ ಅಷ್ಟೇ, irrespective of whatever party whatever ಇದು, ಎಲ್ರಿಗೂ ಅದೊಂಥರ ನನಗೆ ಆ ಒಂದು ಗೌರವ, ಒಂದು ಪ್ರೀತಿ ವಿಶ್ವಾಸ, ಒಂದೊಂಥರ ಧನ್ಯತಾ ಭಾವ ಎಲ್ಲ ಆಲ್ ಲೀಡರ್ಸ್ ಏನು, these are all memories.